ಶ್ರೀ ವಿರಾಟ್ ಪುರುಷ ಟಿವಿಗೆ ಸ್ವಾಗತ. ನಮ್ಮ ಆಧ್ಯಾತ್ಮಿಕ ಚಿಂತನೆಗಳುಳ್ಳ ಕಥೆಗಳನ್ನು ಕೇಳಿ ಆನಂದಿಸಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಅಥ ದೇವಿ ಭಾಗವತ ಮಹಾಪುರಾಣ ಪ್ರಥಮ ಸ್ಕಂದೆ. ಋಷಿಗಳು ಹೇಳುತ್ತಾರೆ, ಎಲೈ ಸೂತನೇ, ನಮ್ಮ ಮನಸ್ಸು ಬಹಳವಾಗಿ ಸಂದೇಹವೆಂಬ ಸಮುದ್ರದಲ್ಲಿ ಮುಳುಗಿದೆ. ನೀವು ಹೇಳಿದ ವಿಚಾರವು ಜಗತ್ತಿಗೆ ಆಶ್ಚರ್ಯವನ್ನುಂಟು ಮಾಡುವುದಾಗಿದೆ. ಅದು ಯಾವುದೆಂದರೆ, ವಿಷ್ಣುವಿನ ತಲೆಯೂ ಕೂಡ ಶರೀರವನ್ನು ಬಿಟ್ಟು ಬೇರೆ ಬೇರೆ ಹೋಗಿ ಸರ್ವಕರ್ತನಾದ ವಿಷ್ಣು ಕುದುರೆಯ ತಲೆಯುಳ್ಳವನಾದನು ಎಂಬುದು. ಯಾವ ದೇವನನ್ನು ವೇದಗಳು ಸ್ತೋತ್ರ ಮಾಡುತ್ತಿವೆಯೋ, ಎಲ್ಲ ದೇವತೆಗಳು ಯಾರ ಆಶ್ರಯದಿಂದ ಬದುಕುತ್ತಿದ್ದಾರೆಯೋ, ಯಾವನು ಎಲ್ಲಕ್ಕೂ ಮೊದಲನೆಯವನಾಗಿ ಜಗತ್ತಿಗೆಲ್ಲ ಒಡೆಯನಾಗಿ ಕಾರಣವಾದ ವಸ್ತುಗಳಿಗೂ ಕಾರಣನಾಗಿದ್ದೇನೆಯೋ ಅಂತ ವಿಷ್ಣುವಿನ ತಲೆಯು ಕೂಡ ದೈವಯೋಗದಿಂದ ಹೇಗೆ ಕತ್ತರಿಸಿ ಹೋಯಿತು ಅಂತ ಕಥೆಯನ್ನು ಎಲೆ ತುಂಬ ತಿಳುವಳಿಕೆಯುಳ್ಳ ಸೂತನೇ ನಮಗೆ ವಿಸ್ತಾರವಾಗಿ ಎಲ್ಲವನ್ನು ಕೇ ಹೇಳಬೇಕು ಎಂದು ಕೇಳಿದರು. ಸೂತನು ಹೇಳಿದನು, ಎಲೆ ಋಷಿಗಳಿರ, ಎಲ್ಲ ಭಾಗದಲ್ಲೂ ಸ್ಥಿರವಾದ ಮನಸ್ಸುಳ್ಳವರಾಗಿ ಹೆಚ್ಚಾದ ತಪಸ್ಸುಳ್ಳ ದೇವದೇವನಾದ ಆ ವಿಷ್ಣುವಿನ ಚರಿತ್ರೆಯನ್ನು ಕೇಳಿರಿ. ಯಾವಾಗಲೂ ಮೂರು ಕಾಲಗಳಲ್ಲೂ ಇರುವವನಾದ ದೇವನಾದ ಜ್ಞಾನ ಜ್ಯೋತಿ ಸ್ವರೂಪನಾದ ಆ ವಿಷ್ಣು ಒಂದಾನೊಂದು ಸಮಯದಲ್ಲಿ ಹತ್ತು ಸಾವಿರ ವರ್ಷಗಳು ರಾಕ್ಷಸರ ಮೇಲೆ ಘೋರವಾದ ಯುದ್ಧವನ್ನು ಮಾಡಿ ಬಳಲಿದ. ಆಗ ವಿಷ್ಣು ಹಳ್ಳ ದಿಣ್ಣೆಗಳಿಲ್ಲದ ಸಮನಾಗಿಯೂ ಪರಿಶುದ್ಧವಾಗಿಯೂ ಇರುವ ಸ್ಥಳದಲ್ಲಿ ಎದೆಯೇರಿಸಿ ಕಟ್ಟಿದ್ದ ಮನಸ್ ಧನುಸ್ಸನ್ನು ತನ್ನ ಕುತ್ತಿಗೆಗೆ ಒರಗಿಸಿಕೊಂಡು ಪದ್ಮಾಸನ ಹಾಕಿಕೊಂಡು ಕುಳಿತುಕೊಂಡ. ಆಗ ತನ್ನ ಶರೀರದ ಭಾರವನ್ನೆಲ್ಲ ಧನುಸ್ಸಿನಲ್ಲಿ ಮೇಲಿಟ್ಟು ಧನಸ್ಸಿನ ಮೇಲಿಟ್ಟು ನಿದ್ದೆ ಹೋದ. ಬಹಳ ಬಳಲಿದ್ದುದರಿಂದ ದೈವಯೋಗದಿಂದ ಅವನಿಗೆ ಗಾಢವಾದ ನಿದ್ರೆ ಬಂದಿತು. ಆ ಸಮಯದಲ್ಲಿ ಸ್ವಲ್ಪ ಕಾಲ ಕಳೆದ ಮೇಲೆ ಬ್ರಹ್ಮನಿಂದಲೂ ಈಶ್ವರನಿಂದಲೂ ಇಂದ್ರನಿಂದಲೂ ಕೂಡಿದವರಾಗಿ ದೇವತೆಗಳೆಲ್ಲರೂ ಒಂದು ವಿಶೇಷ ಯಾಗವನ್ನು ಮಾಡಲು ಉಪಕ್ರಮಿಸಿದರು. ಆಗ ದೇವತೆಗಳ ಕಾರ್ಯ ಫಲಸಿದ್ಧಿಗಾಗಿ ಯಜ್ಞಗಳಿಗೆಲ್ಲ ಯಜಮಾನರಾದ ದುಷ್ಟರನ್ನು ನಿಗ್ರಹಿಸುವ ತೇಜಸ್ವಿಯು ದಕ್ಷನಾದ ವಿಷ್ಣುವನ್ನು ನೋಡಲು ಎಲ್ಲರೂ ವೈಕುಂಠಕ್ಕೆ ಹೋದರು. ಅಲ್ಲಿ ವಿಷ್ಣು ಇಲ್ಲದಿರಲು ಜ್ಞಾನದೃಷ್ಟಿಯಿಂದ ವಿಷ್ಣು ಇರುವ ಸ್ಥಳವನ್ನು ತಿಳಿದು ಆ ದೇವತೆಗಳೆಲ್ಲರೂ ಅಲ್ಲಿಗೆ ಹೋದರು. ಎಲ್ಲಕ್ಕೂ ಒಡೆಯನಾದ ಸರ್ವವ್ಯಾಪಿಯಾದ ಯೋಗನಿದ್ರೆಗೆ ಅಧೀನನಾಗಿ ಅಲುಗಾಡದೇ ಇರುವ ವಿಷ್ಣುವನ್ನು ಆಗ ಅಲ್ಲಿ ನೋಡಿ ದೇವತೆಗಳು ಅಲ್ಲಿಯೇ ಇರುವರಾದರು. ವಿಷ್ಣು ನಿದ್ರೆ ಮಾಡುತ್ತಿರಲಾಗಿ ಅಲ್ಲಿದ್ದ ಬ್ರಹ್ಮ, ರುದ್ರ ಮೊದಲಾದ ದೇವತೆಗಳನ್ನು ಹೀಗೆ ಯೋಚಿಸತೊಡಗಿದರು. ಆ ಸಮಯದಲ್ಲಿ ಇಂದ್ರನು ದೇವತೆಗಳನ್ನು ಕುರಿತು ವಿಷ್ಣುವಿಗೆ ನಿದ್ರಾಭಂಗವನ್ನು ಹೇಗೆ ಮಾಡುವುದು ಎಂಬ ವಿಷಯವನ್ನು ನೀವುಗಳೆಲ್ಲರೂ ಆಲೋಚಿಸಿರಿ ಎಂದು ಹೇಳಿದನು. ಆಗ ಶಂಭು, ಆ ದೇವತೆಗಳಲ್ಲಿ ಶ್ರೇಷ್ಠರಾದವರೇ ನಿದ್ರಾಭಂಗ ಮಾಡುವುದು ದೋಷಕ್ಕೆ ಕಾರಣವಾಗುತ್ತದೆ. ಆದರೆ ಯಜ್ಞ ಕಾರ್ಯದಲ್ಲಿ ಆದರೆ ಯಜ್ಞ ಕಾರ್ಯವನ್ನು ನಿರ್ವಾಹ ಮಾಡಬೇಕಾಗಿದೆ ಎಂದು ಹೇಳಿದರು. ಸರ್ವೋತ್ತಮವಾದ ಸತ್ಯಲೋಕದಲ್ಲಿ ದೊರೆಯಾಗಿರುವ ಬ್ರಹ್ಮನು ಭೂಮಿಯಲ್ಲಿರುವ ಆ ಧನುಸ್ಸಿನ ತುದಿಯನ್ನು ತಿನ್ನುವುದಕ್ಕಾಗಿ ಗೆಜ್ಜಲು ಹುಳುಗಳನ್ನು ಸೃಷ್ಟಿ ಮಾಡಿದನು. ಗೆಜ್ಜಲು ಹುಳುವು ಧನುಸ್ಸಿನ ತುದಿಯನ್ನು ತಿಂದ ಮೇಲೆ ಆ ಧನುಸ್ಸು ಕೆಳಭಾಗದಲ್ಲಿ ಬಗ್ಗುತ್ತದೆ. ಆಗ ವಿಷ್ಣು ನಿದ್ರೆಯಿಂದ ಬಿಡುಗಡೆಯನ್ನು ಹೊಂದಿ ಎಚ್ಚರಗೊಳ್ಳುತ್ತಾನೆ. ವಿಷ್ಣುವಿಗೆ ಎಚ್ಚರವಾದರೆ ದೇವತೆಗಳ ಕೆಲಸವೆಲ್ಲವೂ ಕೈಗೂಡುವುದೆಂಬುದಾಗಿ ಯೋಚಿಸಿ ಬ್ರಹ್ಮನು ಗೆಜ್ಜಲು ಹುಳುಗಳನ್ನು ಕುರಿತು ಧನುಸ್ಸನ್ನು ತಿನ್ನಲು ಅಪ್ಪಣೆ ಮಾಡಿದ. ಆಗ ಹುಳು ಬ್ರಹ್ಮನನ್ನು ಕುರಿತು, ಲಕ್ಷ್ಮೀಪತಿಯು ಜಗತ್ತಿಗೆ ಗುರುವಾದ ವಿಷ್ಣುವನ್ನು ನಿದ್ರೆಗೆ ನಾನು ಹೇಗೆ ಭಂಗವುಂಟು ಮಾಡಲಿ ಎಂದು ಕೇಳಿತು. ನಿದ್ರೆಗೆ ತೊಂದರೆಯುಂಟು ಮಾಡುವುದು, ದಂಪತಿಗಳಿಗಿರುವ ಅನ್ಯೋನ್ಯ ಪ್ರೀತಿಯನ್ನು ಕೆಡಿಸುವುದು, ತಾಯಿ ಮಕ್ಕಳಿಗೆ ಅಗಲಿಕೆಯನ್ನ ಅಗಲಿಕೆಯಿಂದ ದ್ವೇಷವನ್ನುಂಟು ಮಾಡುವುದು, ಇವುಗಳು ಬ್ರಹ್ಮಹತ್ಯಾ ಪಾಪಕ್ಕೆ ಸಮವಾದವುಗಳೆಂದು ಹೇಳಲ್ಪಟ್ಟಿವೆ. ಆದುದರಿಂದ ಎಲೈ ಬ್ರಹ್ಮನೇ, ನಾನು ವಿಷ್ಣುವಿಗೆ ಪ್ರಿಯವಾದ ನಿದ್ರಾಭಂಗವನ್ನು ಹೇಗೆ ಉಂಟು ಮಾಡಲಿ? ಧನಸ್ಸಿನ ತುದಿಯನ್ನು ತಿನ್ನುವುದರಿಂದ ಉಂಟಾಗುವ ಇಂಥ ಪಾಪ ಕಾರ್ಯವನ್ನು ಮಾಡುವುದರಿಂದ ನನಗೆ ಏನು ಪ್ರಯೋಜನ? ಲೋಕದಲ್ಲಿ ಎಲ್ಲ ಪ್ರಾಣಿಗಳು ತಮ್ಮ ಪ್ರಯೋಜನಕ್ಕಾಗಿ ಪಾಪಕೃತ್ಯವನ್ನಾದರೂ ಮಾಡುವುದು ಕಂಡುಬರುತ್ತದೆ. ಅದು ಅವುಗಳ ಸ್ವಭಾವ. ಆದುದರಿಂದ ನಾನು ನನ್ನ ಹೊಟ್ಟೆ ತುಂಬಿಕೊಳ್ಳುವುದಕ್ಕೆ ಸ್ವಾರ್ಥಕ್ಕಾಗಿ ಇದನ್ನು ತಿನ್ನುತ್ತೇನೆ ಎಂದು ಹೇಳಿತು. ಬ್ರಹ್ಮನು ಹೇಳುತ್ತಾನೆ, ಎಲೈ ಹುಳುವೆ, ಈಗ ನೀನು ವಿಷ್ಣುವನ್ನು ಎಬ್ಬಿಸಿ ನಮ್ಮ ಕಾರ್ಯಕ್ಕೆ ಸಹಾಯ ಮಾಡಿದ್ದೆ ಆದರೆ ನಾವು ಮಾಡುವ ಯಜ್ಞದಲ್ಲಿ ನಿನಗೂ ಒಂದು ಭಾಗವನ್ನು ಕೊಡುತ್ತೇನೆ. ಆದರೆ ನೀನು ಸಾವಕಾಶ ಮಾಡದೆ ಜಾಗೃತಿಯಾಗಿ ಕಾರ್ಯವನ್ನು ಮಾಡು. ಹೋಮ ಮಾಡುವಾಗ ಹೋಮಕುಂಡದ ಪಕ್ಕಗಳಲ್ಲಿ ಹವಿಸ್ಸು ಬೀಳುತ್ತದೆ. ಆ ಹವಿಸ್ಸೇ ನಿನ್ನ ಭಾಗವನ್ನು ತಿಳಿ ನೀನು ಜಾಗೃತಿಯಾಗಿ ಕೆಲಸವನ್ನು ಮಾಡು. ಹೀಗೆ ಬ್ರಾಹ್ಮಣ ಹೇಳಿದ ಬ್ರಹ್ಮನು ಹೇಳಿದ ಮೇಲೆ ಆ ಹುಳು ನೆಲದ ಮೇಲೆ ಇದ್ದ ಧನುಸ್ಸಿನ ತುದಿಯನ್ನು ತಿಂದುಬಿಟ್ಟಿತು. ಆಗ ಆ ಸ್ಥಳದಲ್ಲಿ ಕಟ್ಟಿದ್ದ ಧನುಸ್ಸಿನ ಹಗ್ಗವು ಬಿಚ್ಚಿ ಹೋಯಿತು. ಈ ಧನುಸ್ಸಿನ ಕೆಳಗಡೆ ತುದಿಯು ತುದಿಯ ಹಗ್ಗದ ಬಿಗಿತದಿಂದ ಬಿಡಲ್ಪಟ್ಟಿದ್ದರಿಂದ ಇನ್ನೊಂದು ತುದಿ ಬಿಡಲ್ಪಟ್ಟು ಧನುಸ್ಸು ಚಿಮ್ಮಲು ಬಹಳ ಘೋರವಾದ ಶಬ್ದವುಂಟು. ಅದರಿಂದ ದೇವತೆಗಳೆಲ್ಲರೂ ಹೆದರಿದರು. ಈ ಶಬ್ದದಿಂದ ಬ್ರಹ್ಮಾಂಡವು ಚಂಚಲವಾಯಿತು, ಭೂಮಿಯೆಲ್ಲವೂ ನಡುಗಿತು, ಸಮುದ್ರಗಳು ಅಲ್ಲೋಲ ಕಲ್ಲೋಲವಾಗಿ ಜಲದಲ್ಲಿರುವ ಪ್ರಾಣಿಗಳೆಲ್ಲವೂ ಹೆದರಿದವು. ಆಗ ಬಿರುಗಾಳಿಯು ಬೀಸಿತು, ಪರ್ವತಗಳು ಗೊಡುಗಿದವು, ನಡುಗಿದವು, ದುಃಖವನ್ನು ಸೂಚಿಸುವ ಉಲ್ಕಾಪಾತಗಳು ಮಹೋತ್ಪಾತಗಳು ಉಂಟಾದವು. ದಿಕ್ಕುಗಳೆಲ್ಲವೂ ನೋಡಲು ಭಯವುಂಟು ಮಾಡುತ್ತಿದ್ದವು. ಸೂರ್ಯನ ಕಾಂತಿಯು ಕಮ್ಮಿಯಾಗಿ ಅಸ್ತವಾಯಿತು. ಈ ರೀತಿಯಾಗಿ ಈ ದುರ್ದಿನದಲ್ಲಿ ಇನ್ನು ಏನು ವಿಪತ್ತಾಗ ಉಂಟಾಗುವುದೋ ಎಂದು ದೇವತೆಗಳೆಲ್ಲರೂ ಚಿಂತೆಗೊಳಗಾದರು. ಆ ಋಷಿಗಳಿರ ಹೀಗೆ ದೇವತೆಗಳು ಆಲೋಚಿಸುತ್ತಿರುವಾಗ ಅವರು ನೋಡು ನೋಡುತ್ತಿರುವಂತೆ ವಿಷ್ಣುವಿನ ಕಿರೀಟ ಕುಂಡಲಗಳಿಂದ ಸಹಿತವಾದ ತಲೆಯು ಧನಸ್ಸಿನ ತುದಿಯಿಂದ ಕತ್ತರಿಸಲ್ಪಟ್ಟು ಎಲ್ಲಿಯೋ ಹಾರಿಹೋಯಿತು. ಅನಂತರದಲ್ಲಿ ಕತ್ತಲೆಯು ಭಯಕರವಾಗಿರಲು ಗದ್ದಲವೆಲ್ಲವೂ ಶಾಂತವಾದ ಮೇಲೆ ಬ್ರಹ್ಮ ಶಿವ ಇವರಿಬ್ಬರು ಆ ವಿಲಕ್ಷಣವಾದ ತಲೆಯಿಲ್ಲದ ವಿಷ್ಣುವಿನ ಶರೀರವನ್ನು ನೋಡಿದರು. ಎಲೈ ಋಷಿಗಳಿರ, ದೇವತೆಗಳೆಲ್ಲರೂ ತಲೆಯಿಲ್ಲದ ವಿಷ್ಣುವಿನ ಮುಂಡವನ್ನು ನೋಡಿ ಆಶ್ಚರ್ಯಪಟ್ಟು ಮುಂದೆ ಏನಾಗುವುದೋ ಎಂಬ ಆತಂಕದಿಂದ ಸಮುದ್ರದಲ್ಲಿ ಮುಳುಗಿ ಮುಂದುಗಾಣದೆ ದುಃಖದಿಂದ ಅತ್ತರು. ಒಬ್ಬರು, ಹೇ ದೇವದೇವನೇ, ಅಯ್ಯೋ ಏನು ಆಶ್ಚರ್ಯ, ನಾವು ಸ್ವಲ್ಪವೂ ನಿರೀಕ್ಷಿಸದ ಇದ್ದ ಅದ್ಭುತವೂ ಅಮಾನುಷವೂ ಆದ ದುಃಖವು ಸರ್ವದೇವತೆಗಳಿಗೂ ಉಂಟಾಯಿತಲ್ಲ, ಏನು ಧೈರ್ಯ ದೈವ ದುರ್ವಿಲಾಸ, ದೇವತೆಗಳೆಲ್ಲರಿಗೂ ನಾಶವನ್ನುಂಟು ಮಾಡುವುದಾದ ಏನು ವಿಪತ್ತು ಒದಗಿತು. ನೀವಾದರೂ ದೇವತೆಗಳೆಲ್ಲರಿಗೂ ದೊರೆಯಾದವನು ಮತ್ತು ನಾಶರಹಿತನು ನಿತ್ಯನೂ ಆಗಿರುವೆಯಲ್ಲ. ಎಲೈ ದೇವನೇ, ನೀನು ಕತ್ತರಿಸುವುದಕ್ಕೂ ಒಡೆಯುವುದಕ್ಕೂ ಸುಡುವುದಕ್ಕೂ ಎಂದಿಗೂ ಆಗದಿರುವ ಚೈತನ್ಯ ಶಕ್ತಿ ರೂಪನು. ಹಾಗಾದರೆ ನಿನ್ನ ತಲೆಯನ್ನು ಯಾವ ದೇವರ ಮಾಯೆಯು ಅಪಹರಿಸಿತು? ಓ ನೀನು ಈ ರೀತಿಯಾಗಿ ನಷ್ಟವಾಗಿ ಹೋದರೆ ಈ ದೇವತೆಗಳೆಲ್ಲರೂ ಮರಣ ಹೊಂದುತ್ತಾರೆ. ನಿನ್ನಲ್ಲಿ ನಮಗಿರುವ ಪ್ರೀತಿಯಾದರೂ ಎಂಥದ್ದು? ಆದರೂ ನಾವುಗಳು ಸ್ವಾರ್ಥಕ್ಕಾಗಿಯೇ ಅಳುತ್ತಿದ್ದೇವೆ. ಈ ರೀತಿಯಾಗಿ ವಿಘ್ನವು ರಾಕ್ಷಸರಿಂದಾಗಲಿ ಯಕ್ಷರಿಂದಾಗಲಿ ಮಾಡಲ್ಪಟ್ಟುದಲ್ಲ, ಇದು ದೇವತೆಗಳಿಂದಲೇ ಮಾಡಲ್ಪಟ್ಟಿದೆ. ಹೇ ಲಕ್ಷ್ಮೀಪತಿಯೇ, ಇದು ಯಾರ ದೋಷವೂ ದೋಷವೂ ತಿಳಿಯಲಾಗದೆ ಇದೆಯಲ್ಲ. ದೇವತೆಗಳೆಲ್ಲರೂ ನಾವು ಪರಾಧೀನರಾಗಿದ್ದೇವೆ, ಏನು ಮಾಡೋಣ, ಎಲ್ಲಿಗೆ ಹೋಗೋಣ? ಮೂಢಬುದ್ಧಿಯುಳ್ಳ ಈ ದೇವತೆಗಳಿಗೆ ರಕ್ಷಕರು ಯಾರೂ ಇಲ್ಲವೇ? ಯಾವ ಮಾಯೆಯಿಂದ ತಲೆಯು ಕತ್ತರ್ ಕತ್ತರಿಸಲ್ಪಟ್ಟಿದೆಯೋ ಅದು ಸತ್ವಗುಣ ಪ್ರಧಾನವೂ ರಜೋಗುಣ ಪ್ರಧಾನವೂ ತಮಗುಣ ಪ್ರಧಾನವೂ ಆದ ಮಾಯೆಯಲ್ಲ. ಮಾಯೆಗೆ ಜಗತ್ತಿಗೂ ಗುರುವಾದ ವಿಷ್ಣುವಿನ ತಲೆಯನ್ನು ಕತ್ತರಿಸಬೇಕಾದರೆ ಇದು ಬೇರೆ ಮಾಯೆಯಾಗಿರಬೇಕು. ಸತ್ವಾದಿ ಗುಣಗಳುಳ್ಳ ಮಾಯೆಯು ವಿಷ್ಣುವಿಗೆ ಅಧೀನವಾದುದರಿಂದ ಅವನ ತಲೆಯನ್ನು ಆ ಮಾಯೆ ಕತ್ತರಿಸಲಾರದು. ಈ ರೀತಿಯಾಗಿ ಗೋಳಾಡುತ್ತಿರುವ ಶಿವನೇ ಮೊದಲಾದ ದೇವತೆಗಳನ್ನು ನೋಡಿ ವೇದಗಳನ್ನು ಚೆನ್ನಾಗಿ ಬಲ್ಲವನಾದ ಬೃಹಸ್ಪತಿಯು ಅವರಿಗೆ ಸಮಾನ ಸಮಾಧಾನವನ್ನು ಮಾಡುತ್ತಾ ಹೀಗೆ ಹೇಳಿದ. ಎಲೆ ಪುಣ್ಯಶಾಲಿಗಳಿರ, ಸುಮ್ಮನೆ ಅಳುತ್ತಾ ಗೋಳಾಡುವುದರಿಂದ ಏನು ಪ್ರಯೋಜನ? ನಮ್ಮ ಬುದ್ಧಿಗೆ ತಿಳಿದ ಉಪಾಯವನ್ನು ಮಾಡಬೇಕು. ಅದೃಷ್ಟವೋ ಪುರುಷ ಪ್ರಯತ್ನವೋ ಸಮಾಜದ ಸಮವಾದ ಸಾಮರ್ಥ್ಯವುಳ್ಳವರು ನಾವು. ಪುರುಷ ಪ್ರಯತ್ನ ಸಾಧ್ಯವಾದ ಉಪಾಯವನ್ನು ಮಾಡಿದರೆ ಅದು ದೈವ ಸಹಕಾರದಿಂದ ಸಿದ್ಧಿಸುತ್ತದೆ ಎಂಬುದಾಗಿ ಗುರುವು ಹೇಳಿದನು. ಇಂದ್ರನು ಹೇಳುತ್ತಾನೆ, ಅದೃಷ್ಟವೇ ಹೆಚ್ಚಾದುದು, ಪ್ರಯೋಜನವಿಲ್ಲದ ಪೌರುಷಕ್ಕೆ ಧಿಕ್ಕಾರವಿರಲಿ. ಏಕೆಂದರೆ ದೇವತೆಗಳೆಲ್ಲರೂ ನೋಡು ನೋಡುತ್ತಿರುವಾಗಲೇ ಸಾಕ್ಷಾತ್ ವಿಷ್ಣುವಿನ ತಲೆಯು ಕತ್ತರಿಸಿ ಹೋಯಿತಲ್ಲವೇ? ಬ್ರಹ್ಮನು ಹೇಳುತ್ತಾನೆ, ಕಾಲಾಧೀನವಾಗಿ ಬಂದುದೆಲ್ಲವನ್ನು ಅದು ಒಳ್ಳೆಯದು ಕೆಟ್ಟದು ಯಾವುದಾದರೂ ಅನುಭವಿಸಲೇಬೇಕು. ಅದೃಷ್ಟವನ್ನು ಮೀರುವುದಕ್ಕೆ ಯಾರಿಗೂ ಸಾಧ್ಯ ಯಾರಿಗೆ ಸಾಧ್ಯ? ಶರೀರವನ್ನು ಪಡೆದಿರುವವರೆಲ್ಲರೂ ಸುಖ ದುಃಖಗಳನ್ನು ಅನುಭವಿಸಲೇಬೇಕು. ಪೂರ್ವದಲ್ಲಿ ಕಾಲವಶದಿಂದ ಶಂಭು ತನ್ನ ತಲೆಯನ್ನು ಕತ್ತರಿಸಿದ. ಕಾಲಾನುಸಾರವಾಗಿ ಶಾಪದಿಂದ ಶಂಭುವಿನ ಲಿಂಗವು ಬಿದ್ದು ಹೋಯಿತು. ಅದರಂತೆಯೇ ಈಗ ವಿಷ್ಣುವಿನ ತಲೆಯು ಕೂಡ ಕತ್ತರಿಸಿ ಲವಣ ಸಮುದ್ರದಲ್ಲಿ ಬಿದ್ದಿರುವುದು. ದೈವ ಯೋಗದಿಂದಲೇ ಶಚಿಪತಿಯಾದ ಇಂದ್ರನಿಗೂ ಸಹಸ್ರ ಪದ ಸಂಪ್ರಾಪ್ತಿಯು, ಸ್ವರ್ಗವನ್ನು ಬಿಟ್ಟು ಮಾನಸರೋವರದಲ್ಲಿ ಕಮಲದಲ್ಲಿ ವಾಸ ಮಾಡುವಿಕೆ ಇವುಗಳು ಒದಗಿದವು. ಎಲೆ ಪುಣ್ಯಶಾಲಿಗಳೇ, ಈ ಸಂಸಾರದಲ್ಲಿ ಯಾರು ತಾನೇ ದುಃಖವನ್ನು ಅನುಭವಿಸಿದವರು ಅನುಭವಿಸದವರಿದ್ದಾರೆ. ಇಂದ್ರಾದಿಗಳಿಗೂ ಕೂಡ ಒಂದೊಂದು ವಿಧವಾದ ದುಃಖವು ಪ್ರಾಪ್ತವಾಯಿತು. ಆದುದರಿಂದ ನೀವೆಲ್ಲರೂ ದುಃಖವನ್ನು ಬಿಟ್ಟು ಬಿಡಿ. ದುಃಖವನ್ನು ಬಿಟ್ಟು ಯಾವಾಗಲೂ ನಿತ್ಯವಾಗಿರುವ ಚಿದ್ರೂಪಳಾದ ವಿದ್ಯಾ ಸ್ವರೂಪಳಾದ ಗುಣಗಳಿಲ್ಲದ ಮಹಾಮಾಯೆಯನ್ನು ಧ್ಯಾನ ಮಾಡಿರಿ. ಪರಾಪ್ರಕೃತಿ ಎಂಬ ಪ್ರಸಿದ್ಧಳಾಗಿರುವ ಅವಳು ನಮ್ಮ ಕೆಲಸವನ್ನು ನೆರವೇರಿಸುತ್ತಾಳೆ. ಯಾವ ಮಾಯೆಯಿಂದ ಸ್ಥಾವರ ಜಂಗರೂಪವಾದ ಈ ಮೂರು ಲೋಕವು ವ್ಯಾಪಿಸಲ್ಪಟ್ಟಿದೆಯೋ ಅಂತಹ ಜಗತ್ತನ್ನು ಧರಿಸಿರುವ ಎಲ್ಲ ವಸ್ತುಗಳಿಗೂ ತಾಯಿಯಾದ ಬ್ರಹ್ಮವಿದ್ಯೆಯನ್ನು ಧ್ಯಾನ ಮಾಡಿರಿ. ನಮ್ಮ ಕಾರ್ಯವು ಸಿದ್ಧಿಸುವುದು ಎಂದು ಹೇಳಿದರು. ರೀತಿಯಾಗಿ ಬ್ರಹ್ಮನು ದೇವತೆಗಳಿಗೆ ಹೇಳಿ ಶರೀರವನ್ನು ಹೊಂದಿ ಎದುರಿಗೆ ನಿಂತಿರುವ ವೇದಗಳನ್ನು ದೇವತೆಗಳ ಕೆಲಸವು ಸಿದ್ಧಿಯಾಗುವುದಕ್ಕಾಗಿ ಈ ರೀತಿಯಾಗಿ ಅಪ್ಪಣೆ ಮಾಡಿದ. ಓ ದೇವ ವೇದಗಳಿರ, ಉತ್ಕೃಷ್ಟ ದೇವತೆಯಾದ ಬ್ರಹ್ಮಜ್ಞಾನ ಸ್ವರೂಪಳಾದ ಅನಾದಿ ಎಂದರೆ ಎಲ್ಲಕ್ಕೂ ಕಾರಣನಾದುದರಿಂದ ಮೊದಲಿಲ್ಲದವಳಾದ ಗುಟ್ಟಾದ ಅವಯವಗಳುಳ್ಳ ಎಲ್ಲ ಕೆಲಸಗಳನ್ನು ನೆರವೇರಿಸುವ ಮೂಲ ಪ್ರಕೃತಿಯಾದ ದೇವಿಯನ್ನು ನೀವು ಸ್ತೋತ್ರ ಮಾಡಿರಿ. ಹೀಗೆ ಹೇಳಿದ ಬ್ರಹ್ಮನ ಮಾತನ್ನು ಕೇಳಿ ಎಲ್ಲ ಅವಯವಗಳಿಂದಲೂ ಕೂಡಿ ಕೇಳಲು ಹಿತವಾಗಿರುವ ವೇದಗಳು ತಿಳಿವಿನಿಂದ ತಿಳಿದುಕೊಳ್ಳಲು ಯೋಗ್ಯಳಾದ ಪಂಚ ಸ್ವರೂಪಳಾದ ಮಹಾಮಾಯ ಎಂದರೆ ಎಲ್ಲರಿಗೂ ಸಮಾನವಾಗಿರುವ ಮೂಲವಿದ್ಯಾ ಎಂದು ಪ್ರಸಿದ್ಧಳಾಗಿರುವ ಆ ಶಕ್ತಿಯನ್ನು ಸ್ತೋತ್ರ ಮಾಡಿದವು. ಓ ದೇವಿಯೇ, ಮಹಾಮಾಯೆಯೇ, ಜಗತ್ತಿನ ಜ ಉತ್ಪತ್ತಿಗೆ ಕಾರಣಳೇ, ಮಂಗಳ ಸ್ವರೂಪಳೇ, ಸಾತ್ವಿಕ ರಾಜಸ ತಾಮಸಗಳೆಂಬ ಗುಣಗಳಿಲ್ಲದವಳೇ, ಪ್ರಾಣಿಗಳಿಗೆಲ್ಲ ಒಡೆಯಲೇ, ಶಂಕರನ ಇಚ್ಛೆಯನ್ನು ಸಲ್ಲಿಸುವಳೆ, ಸುಖಕರಗಳಾದ ಕೋರಿಕೆಗಳನ್ನು ನೆರವೇರಿಸುವಳೆ, ಹೇ ತಾಯಿಯೇ, ನಿನಗೆ ನಮಸ್ಕಾರ. ಓ ದೇವಿಯೇ, ನೀನು ಎಲ್ಲ ಪ್ರಾಣಿಗಳಲ್ಲಿಯೂ ತೋರುತ್ತಿರುವ ಮಹಿಮಾ ಸ್ವರೂಪಳು, ಪ್ರಾಣವಿರುವ ಪ್ರಾಣಿಗಳೇ ಪ್ರಾಣಶಕ್ತಿ ಸ್ವರೂಪ, ಬುದ್ಧಿ ಸ್ವರೂಪಳು, ಐಶ್ವರ್ಯ ಸ್ವರೂಪಳು, ಕಾಂತಿ ಸ್ವರೂಪಳು, ಸಹನೆ ಸ್ವರೂಪಳು, ಶಾಂತಿ ಸ್ವರೂಪಳು, ನಂಬಿಕೆ ಸ್ವರೂಪಳು, ಗ್ರಂಥಾದಿಗಳ ಅರ್ಥವನ್ನು ಮರೆಯದೇ ಧರಿಸುವ ಸಾಮರ್ಥ್ಯ ಸ್ವರೂಪಳು, ಧೈರ್ಯ ಸ್ವರೂಪಳು, ಸ್ಮರಣೆ ಸ್ವರೂಪಳು ಕೂಡ ಆಗಿರುವೆ. ಮತ್ತು ನೀನು ಪ್ರಣವಾಕ್ಷರದಲ್ಲಿ ಅರ್ಧ ಮಾತ್ರ ಸ್ವರೂಪಳು, ಗಾಯತ್ರಿ ಸ್ವರೂಪಳು, ಭಾರತಿ ಮಂತ್ರ ಸ್ವರೂಪಳು, ಗೆಲುವಿನ ಸ್ವರೂಪಳು, ವಿಜಯ ಸ್ವರೂಪಳು, ಉಪಮಾತ್ರ ಸ್ವರೂಪಳು, ನಾಚಿಕೆ ಸ್ವರೂಪಳು, ಯಶಸ್ಸಿನ ಸ್ವರೂಪಳು, ಇಚ್ಛಾ ಸ್ವರೂಪಳು, ಕರುಣಾ ಸ್ವರೂಪಳು ಕೂಡ ಆಗಿರುತ್ತೀಯೆ. ಓ ತಾಯಿಯೇ, ಮೂರು ಲೋಕಗಳನ್ನು ಸೃಷ್ಟಿಸುವುದರಲ್ಲಿ ಸಮರ್ಥಳಾದ ಕರುಣೆ ಎಂಬ ರಸದಿಂದ ಕೂಡಿರುವ.